Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಾಘ ಮಾಸದಲ್ಲಿ ಬರುವಂಥ ಮೊದಲನೇ ಭಾನುವಾರ ನಮಗೆ ವಸಂತ ಪಂಚಮಿ ಬಂದಿದೆ. ವಸಂತ ಕಾಲದಲ್ಲಿ ಬರುವ ಪಂಚಮಿಯನ್ನು ವಸಂತ ಪಂಚಮಿ ಅಂತ ಹೇಳ್ತೀವಿ. ಸರಸ್ವತಿ ದೇವಿಯನ್ನು ಪೂಜಿಸುವಂಥ ಒಂದು ದಿನ ಸ್ನೇಹಿತರೆ. ಸರಸ್ವತಿ ದೇವಿಯನ್ನು ಒಲಿಸ್ಕೊಳ್ಳೋದಕ್ಕೆ ನೀವು ಚಿಕ್ಕ ಮಕ್ಕಳಾಗಿರಬಹುದು, ದೊಡ್ಡೋರಾಗಿರಬಹುದು, ಯಾವ ಕ್ಷೇತ್ರದಲ್ಲಿದ್ರೂ ಅಷ್ಟೇ. ಏಕೆಂದರೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಾವು ಒಂದು ವಿದ್ಯಾರ್ಥಿಗಳೇ. ಏಕೆಂದರೆ ಪ್ರತಿಯೊಂದನ್ನು ನಾವು ನಾವು ಈ ಕ್ಷಣನೂ ಕಲಿತಾ ಇದ್ದೀವಿ. ಅದಕ್ಕೋಸ್ಕರ ನಾವು ವಿದ್ಯಾರ್ಥಿಗಳಾಗಿರೋದ್ರಿಂದ ನಮಗೆ ನಾವು ಯಾವ ಫೀಲ್ಡಲ್ಲಿರ್ತೀವಿ, ಯಾವ ಕ್ಷೇತ್ರದಲ್ಲಿರ್ತೀವಿ ನೋಡಿ, ಅದಕ್ಕೆ ಬೇಕಾಗಿರುವಂಥ ವಸ್ತುಗಳನ್ನು ಮನೆಗೆ ಈ ದಿನ ಕೊಂಡ್ಕೊಂಡು ಬರಬಹುದು. ಹಾಗೂ ಚಿಕ್ಕ ಮಕ್ಕಳಿದ್ದರೆ ಹೊಸದಾಗಿ ನೀವು ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂದರೆ ದಯವಿಟ್ಟು ನಿಮ್ಮ ಮನೆಯಲ್ಲೇ ಮಾಡಿಸಿ. ಏಕೆಂದರೆ ತಂದೆ ತಾಯಿಗಿಂತ ದೊಡ್ಡ ದೇವರಿಲ್ಲ ಮಕ್ಕಳಿಗೆ ಅಲ್ವಾ? ಮಕ್ಕಳಿಗೆ ತಂದೆ ತಾಯಿನೇ ಪ್ರಪಂಚ. ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಇಷ್ಟ ದೇವರ ಮುಂದೆ ಫೋ ಒಂದು ಲಕ್ಷ್ಮೀ ದೇವಿ ಹಾಗೂ ಸರಸ್ವತಿ ದೇವಿಯ ಫೋಟೋ ಇದ್ದರೆ ಫೋಟೋ ಇಟ್ಟು ನೀವು ಹಳದಿ ಹಾಗೂ ಬಿಳಿ ಹೂವುಗಳನ್ನು ಇಟ್ಟು ಅಲಂಕಾರ ಮಾಡಿ ನೈವೇದ್ಯ ಸಿಹಿಯನ್ನು ಮಾಡಿ ನಿಮ್ಮ ಶಕ್ತಿಯ ಅನುಸಾರ ನೀವು ನಿಮ್ಮ ಹೊಸದಾಗಿ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ಅಕ್ಷರಾಭ್ಯಾಸವನ್ನು ಮನೆಯಲ್ಲೇ ಪ್ರಾರಂಭ ಮಾಡಿ. ಈ ದಿನ ಪೂರ್ತಿಯಾಗಿ ನಮಗೆ ಆ ಒಂದು ವಸಂತ ಪಂಚಮಿ ಇರೋದ್ರಿಂದ ನೋಡಿ, ನಿಮ್ಮ ಮನಸ್ಸಲ್ಲಿ ಒಳ್ಳೆಯದನ್ನು ಬಯಸೋದಿದ್ದರೆ ಅದು ಯಾವ ಕ್ಷಣವಾದರೂ ಮಾಡಿಕೊಳ್ಬಹುದು, ತೊಂದರೆ ಇಲ್ಲ. ಹಾಗೂ ಅದಕ್ಕೆ ಏನು ಯಾವುದೋ ಒಂದು ಕ್ಷೇತ್ರದಲ್ಲಿ ನೀವಿರ್ತೀರ, ಸನ್ ಸಂಗೀತ ಕ್ಷೇತ್ರದಲ್ಲಿ ಅಥವಾ ನೀವು ಒಂದು ನೃತ್ಯ ಮಾಡ್ತಾ ಇರ್ತೀರ, ಅದಕ್ಕೆ ಏನೋ ಒಂದು ಇನ್ಸ್ಟ್ರೂಮೆಂಟ್ಸ್ ಬೇಕಾಗಿರುತ್ತೆ, ಅವುಗಳನ್ನು ಮನೆಗೆ ಈ ದಿನ ಕೊಂಡುಕೊಂಡು ಬರಬಹುದು. ಹೊಸದಾಗಿ ವೆಹಿಕಲ್ಸನ್ನು, ಬಟ್ಟೆಗಳನ್ನು, ಒಡವೆಗಳನ್ನು ಕೊಂಡ್ಕೊಂಡು ಬರಬಹುದು. ಯಾರಿಗೆ ಮದುವೆ ಸೆಟ್ ಆಗಿರುತ್ತೆ ನೋಡಿ, ಅವರು ಹೊಸದಾಗಿ ಎಷ್ಟೋ ವಸ್ತುಗಳನ್ನು ಕೊಂಡ್ಕೊಳ್ಳೋದಿರುತ್ತೆ, ಒಡವೆಗಳು, ಬ ವಸ್ತ್ರಗಳು ಮತ್ತು ಇನ್ನೇನೇನೋ ತುಂಬ ಇರುತ್ತೆ. ಅದರಲ್ಲಿ ಯಾವುದು ಈ ದಿನ ಸಾಧ್ಯ ಆಗುತ್ತೋ ಅದನ್ನು ತಗೊಂಡು ಬರಬಹುದು. ಏಕೆಂದರೆ ವಸಂತ ಅಂದರೆ ಹೊಸದಾಗಿ ನವ, ನಾವು ಹೊಸದನ್ನು ಬಯಸುವಂಥದ್ದು. ಎಲ್ಲ ರೀತಿಯ ಹೊಸ ವಸ್ತುಗಳನ್ನು ಕೊಂಡುಕೊಂಡಾಗ, ಅಂದರೆ ಮದುವೆ ಮಾಡಿಕೊಳ್ಳುವಂಥ ಹೊಸದಾಗಿ ಯಾರೇ ಬಯಸ್ತಾ ಇದ್ದರೂ ಕೂಡ ಈ ಕ್ಷಣಗಳಲ್ಲಿ ನೀವು ಅಂದರೆ ಈ ದಿನ ತಗೊಂಡು ಬರಬಹುದು ಸ್ನೇಹಿತರೆ. ಅದು ನಮಗೆ ನಮ್ಮ ಜೀವನದಲ್ಲಿ ಯಾವಾಗಲೂ ಅಷ್ಟೇ ಸುಮಧುರವಾಗಿ ನಾವು ಇರ್ತೀವಿ ಎನ್ನುವ ಒಂದು ನಂಬಿಕೆ. ಹಾಗೂ ಮಕ್ಕಳಿಗೋಸ್ಕರ ನೀವು ಈ ದಿನ ಬುಕ್ಸು, ಬ್ಯಾಗು, ಪೆನ್ನು, ಪೆನ್ಸಿಲ್ಲು ಮತ್ತು ಕ್ರಯನ್ಸು ಈ ಥರ ಅವ್ರಿಗೆ ಏನೆಲ್ಲ ವಿದ್ಯಾಭ್ಯಾಸಕ್ಕೆ ಬೇಕು ನೋಡಿ, ಅದರಲ್ಲಿ ಯಾವುದು ಸಾಧ್ಯ ಆಗುತ್ತೋ ಅದನ್ನು ತಗೊಂಡು ಬರಬಹುದು. ಅಥವಾ ನಿಮ್ಮ ಶಕ್ತಿಯ ಅನುಸಾರ ಯಾರಿಗಾದರೂ ಮಕ್ಕಳಿಗೆ ದಾನ ಮಾಡಬಹುದು ಈ ವಸ್ತುಗಳನ್ನು. ಯಾಕಂದರೆ ಬೇರೆಯವ್ರಿಗೆ ಅದು ಅಗತ್ಯತೆ ಇರುವಂಥ ಯಾರೇ ಆಗಿರಬಹುದು, ಅವ್ರಿಗೆ ನಾವು ಕೊಟ್ಟಾಗ ನಾವು ಎಷ್ಟೋ ಪುಣ್ಯವನ್ನು ನಾವು ಪಡ್ಕೊಳ್ತೀವಿ. ಅದಕ್ಕೋಸ್ಕರ ಇದ್ದರೆ ನೀವು ಕೊಡಬಹುದು. ಹಾಗೆ ಈ ದಿನ ಸ್ನೇಹಿತರೆ, ನಾವು ಏನು ನಮ್ಮ ಮನಸ್ಸಲ್ಲಿ ಎಷ್ಟೋ ಕಹಿ ಘಟನೆಗಳು, ಸಮಸ್ಯೆಗಳು ಅನ್ನೋದು ಜಾಸ್ತಿನೇ ಪಟ್ಬಿಟ್ಟಿರ್ತೀವಿ. ಅದನ್ನು ಅಲ್ಲಿಗೆ ಫುಲ್ ಸ್ಟಾಪ್ ಇಟ್ಟು ಹೊಸದಾಗಿ ನಾವು ಜೀವನ ಪ್ರಾರಂಭ ಮಾಡಬೇಕು. ಏಕೆಂದರೆ ಪ್ರತಿನಿತ್ಯ ಕೂಡ ನಾವು ನಿದ್ದೆ ಮಾಡಿ ಎದ್ದಾಗ ನಮಗೆ ಹೊಸ ಆಪರ್ಚುನಿಟಿನೇ, ಅದು ಹೊಸ ದಿನಾನೇ. ಅದನ್ನು ನಾವು ಯಾವ ರೀತಿ ತಿರುಗಿಸ್ಕೊಳ್ತೀವಿ, ಕನ್ವರ್ಟ್ ಮಾಡ್ಕೊಳ್ತೀವಿ, ಅದನ್ನು ನಾವು ಯಾವ ಥರ ತಗೊಂಡೋಗ್ತೀವಿ ಅನ್ನೋದೆಲ್ಲ ಕೂಡ ನಮ್ಮ ಕೈಯಲ್ಲೇ ಇರೋದ್ರಿಂದ ನೀವು ಹೊಸದಾಗಿ ಏನಾದರೂ ಪ್ರಾರಂಭ ಮಾಡಬೇಕು ನಿಮ್ಮ ಜೀವನದಲ್ಲಿ ಅಂತ ಬಯಸ್ತಾ ಇರುವಂಥವರು ಹಿಂದೆ ಮುಂದೆ ಏನು ಯೋಚನೆ ಮಾಡದೆ ನೀವು ಮುಂದೆ ಸಾಗ್ತಾ ಇರಿ. ಏಕೆಂದರೆ ಬರುವಂಥ ಕಷ್ಟಗಳು ಬರ್ತಾನೆ ಇರುತ್ತೆ. ಆ ಕಷ್ಟಗಳನ್ನು ಮೆಟ್ಟಿ ಮುಂದೆ ಸಾಗೋದಕ್ಕೆ ಈ ದಿನ ನಿಜವಾಗ್ಲೂ ತುಂಬ ಒಳ್ಳೆಯ ದಿನ ಅಂತ ಹೇಳ್ಬಹುದು. ಹಾಗೆ ಭಾನುವಾರ ಕೂಡಿ ಬಂದಿರೋದ್ರಿಂದ ನೀವು ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಸಾಕಷ್ಟು ಜನ ನಮ್ಮ ಪರ್ಸಲ್ಲಿ, ಬ್ಯಾಗಲ್ಲಿ, ನಮ್ಮ ಜೋಪಲ್ಲಿ ಒಂದು ರೂಪಾಯಿ ಇರೋದಿಲ್ಲ. ಅದೇನು ನಮಗೆ ಒಂಥರ ಏನಂತೀವಿ, ವರ್ಷ ಪೂರ್ತಿ ನೋಡಿದ್ರೂ ಕೂಡ ಆದಾಯ ಅಂತ ಏನೂ ಇರೋದಿಲ್ಲ ನಮಗೆ ಅಂತ ನಾವು ಹೇಳ್ತೀವಿ. ಹಾಗೆ ತಿಂಗಳ ಪೂರ್ತಿ ದುಡಿತಾ ಇರ್ತೀವಿ, ಕೊನೆಯದಾಗಿ ಒಂದೇ ಒಂದು ಚಿಲ್ಲರೆ ಕಾಸು ಕೂಡ ನಮ್ಮ ಹತ್ರ ಇರೋದಿಲ್ಲ ಅಂತ ತುಂಬ ಬೇಜಾರು ಕೂಡ ಮಾಡಿಕೊಳ್ಳುವಂಥವರು ಸಾಕಷ್ಟು ಜನ ಇರ್ತಾರೆ. ಅದಕ್ಕೆ ನೀವು ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಇದು ಬಂದು ಭಾನುವಾರ ಮಾಡಿಕೊಂಡ್ರೆ ಎಫೆಕ್ಟು ತುಂಬ ಚೆನ್ನಾಗಿರುತ್ತೆ. ನಾವು ಪರ್ಸಲ್ಲಿ ಸ್ನೇಹಿತರೆ ಏನು ಒಂದು ನೂರು ರೂಪಾಯಿ ಇಟ್ಟಿರ್ತೀವಿ, ಆದರೆ ಆ ನೂರು ರೂಪಾಯಿಗೆ ಇನ್ನೂ ಒಂದು ಇನ್ನೂರು ಮುನ್ನೂರು ರೂಪಾಯಿ ಸೇರಿಸಿದ್ರೆ ಅಥವಾ ಒಂದು ಐನೂರು ರೂಪಾಯಿ ಸೇರಿಸಿದ್ರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಆ ಥರ ನಮ್ಮ ಒಂದು ಜೋಪಲ್ಲಿ ಅಥವಾ ವಾಲೆಟಲ್ಲಿ ಕಾಸು ಸದಾಕಾಲ ಇರಬೇಕು ಅಂತ ಬಯಸುವಂಥವರು ತಪ್ಪದೆ ಎರಡು ಎರಡು ಲವಂಗಗಳನ್ನು, ಮುಗ್ಗಿರುವಂಥ ಲವಂಗಗಳನ್ನು ಇಟ್ಕೊಂಡು ನೀವು ಕೇಳ್ಕೊಳ್ಳಿ. ನಮ್ಮ ಜೋಪಲ್ಲಿ ನಾವು ದುಡಿಯುವಂಥ ಆದಾಯ ಹೆಚ್ಚಾಗಬೇಕು, ದುಡ್ಡು ಸದಾಕಾಲ ನಮ್ಮ ಹತ್ರ ನಿಲ್ಲುವಂತೆ ಆಗಲಿ ಅಂತ ಕೇಳ್ಕೊಳ್ತಾ ಅದನ್ನು ಎರಡು ಲವಂಗಗಳನ್ನು ಇಡಿ. ಮತ್ತು ನೆಕ್ಸ್ಟ್ ಭಾನುವಾರ ಅದನ್ನು ತಗೊಂಡೋಗಿ ಗಿಡದ ಹತ್ರ ಹಾಕಿಬಿಟ್ಟಿದೆ, ಮತ್ತೆ ಬದಲಾವಣೆ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಳ್ಳಿ ಒಂದು ಪರಿಹಾರ. ಮತ್ತೊಂದು ಪರಿಹಾರ, ನೀವು ಎಲ್ಲಾದರೂ ಈ ದಿನ ಹೊರಗಡೆ ಹೋಗ್ತಾ ಇರ್ತೀರ, ಆ ಕೆಲಸ ಸಕ್ಸಸ್ ಆಗಬೇಕು.
ಯಾವುದೇ ಅಡೆತಡೆ ಇಲ್ಲದೆ ಅಂತ ಹೇಳುವಂಥವರು ಎರಡು ಲವಂಗಗಳನ್ನು ಬಾಯಲ್ಲಿ ಹಾಕ್ಕೊಂಡೋಗಿ ಸ್ನೇಹಿತರೆ. ಆ ಕೆಲಸ ಆಗಿದೆ ಅಂದಾಗ ಆಗಿರುವ ಜಾಗದಲ್ಲಿ ನಿಂತು ಸ್ವಲ್ಪ ಅದನ್ನು ನಿಮ್ಮ ಬಾಯಿಯಿಂದ, ಅಂದರೆ ಸ್ವಲ್ಪ ಮುರಿದು ಬಿಟ್ಟಿದ್ದೆ ಹಾಕ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ನಿಮ್ಮ ಬಾಯಲ್ಲೇ ಇಟ್ಕೊಂಡು ವಾಪಸ್ ನಿಮ್ಮ ಮನೆ ಹತ್ತಿರ ಬಂದು ನೀವು ಅದನ್ನು ಮತ್ತೆ ಊದ್ಬಿಟ್ಟು ಒಳಗಡೆ ಬರಬಹುದು. ಈ ಥರ ನೀವು ಹೋಗುವಾಗ ಹಾಕ್ಕೊಂಡೋದ್ರೆ ನಿಮ್ಮ ಕೆಲಸ ಸಕ್ಸಸ್ ಆಗುತ್ತೆ. ಇನ್ನೊಂದು ಪರಿಹಾರ ರಾತ್ರಿ ಮಾಡ್ಕೊಳ್ಳಿ. ಇದು ತುಂಬ ಎಫೆಕ್ಟ್ ಇರುವಂಥ ಒಂದು ಪರಿಹಾರ. ನಮಗೆ ರಾತ್ರಿ ನಿದ್ದೆ ಮಾಡುವಾಗ ನಮಗೆ ಕನಸು ಕೂಡ ಕೆಟ್ಟದಾಗಿ ಬರುತ್ತೆ. ಸಮಸ್ಯೆಗಳು ಅನ್ನೋದು, ಆರ್ಥಿಕ ಸಮಸ್ಯೆಗಳು ಅನ್ನೋದು ಜಾಸ್ತಿ ಕಾಡ್ತಾ ಇದೆ, ಅದರಿಂದ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಈ ರೀತಿ ನೀವು ಹೇಳ್ತಾ ಇರ್ತೀರ ನೋಡಿ. ಅಂಥವರು ಎರಡು ಲವಂಗಗಳನ್ನು ಮುಗ್ಗಿರಬೇಕು. ಆ ಲವಂಗವನ್ನು ನೀವು ತಗೊಳ್ಳಿ, ಒಂದು ರೂಪಿ ಕಾಯಿನನ್ನು ತಗೊಳ್ಳಿ. ಇವೆರಡನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಸಮಸ್ಯೆ ಏನಿರುತ್ತೆ ನೋಡಿ ಅದನ್ನು ಹೇಳ್ಕೊಳ್ಳಿ. ಹೇಳ್ಕೊಂಡಿದ್ದೆ ಆ ಪೇಪರಲ್ಲಿ ನೀವು ಇಡಬೇಕಾಗುತ್ತೆ. ಅಂದರೆ ಒಂದು ಪೇಪರಲ್ಲಿ ಅದನ್ನು ಫೋಲ್ಡ್ ಮಾಡಿಬಿಟ್ಟಿದ್ದೆ ಇಟ್ಬಿಟ್ಟು ನಿಮ್ಮ ತಲೆದಿಂಬಿನ ಕೆಳಗಿಟ್ಕೊಂಡು ಮಲ್ಕೊಳ್ಳಿ. ಈ ಥರ ಒಂದು ಐದು ದಿನ ಮಾಡಿ. ಐದು ದಿನ ಆದಮೇಲೆ ಆ ಒಂದು ರೂಪಿಯನ್ನು ನೀವು ಯಾರಿಗಾದರೂ ಕೊಟ್ಟುಬಿಡಿ. ಆ ಲವಂಗಗಳನ್ನು ಯಾವುದಾದ್ರೂ ಗಿಡಗಳ ಕೆಳಗೆ ಹಾಕ್ಬಿಡಿ. ಈ ಥರ ನೀವು ವಾರ ವಾರ ಕೂಡ ಮಾಡ್ಕೊಳ್ಬಹುದು ಸ್ನೇಹಿತರೆ. ವಾರ ಅಥವಾ ಹದಿನೈದು ದಿನಕ್ಕೊಮ್ಮೆ ಮಾಡಿಕೊಂಡಾಗ ನಿಮಗೆ ನಿಜವಾಗಲೂ ಬ ತುಂಬ ಎಫೆಕ್ಟ್ ಇರುತ್ತೆ. ಕ್ರಮಕ್ರಮವಾಗಿ ಸಮಸ್ಯೆಗಳೆಲ್ಲ ದೂರವಾಗುವಂಥದ್ದು, ಹೊಸದಾಗಿ ನಿಮಗೆ ಎಲ್ಲ ಅಂದರೆ ಒಳ್ಳೆಯ ರೀತಿಯಲ್ಲಿ ಹುಡ್ಕೊಂಡು ಬರುವಂಥದ್ದು, ನೀವೇ ನಿಮಗೆ ಆ ಫೀಲು ಗೊತ್ತಾಗುತ್ತೆ. ಈ ಸಮಸ್ಯೆಗಳೆಲ್ಲ ದೂರ ಆಗ್ತಾ ಇದೆ, ಹಣಕಾಸಿನ ಸಮಸ್ಯೆಗಳು ಬೇಗ ಬಗೆಹರಿತಾ ಇದೆ ಅಂತಂದ್ಬಿಟ್ಟು ಪರ್ಸಲ್ಲಿ ಒಂದು ಪರಿಹಾರ ಮಾಡಿಕೊಂಡ್ರೆ ದುಡ್ಡು ಸದಾ ಕಾಲ ನಮ್ಮ ಹತ್ರ ಇರುತ್ತೆ. ಎಲ್ಲಾದರೂ ಕೆಲಸದ ಮೇಲೆ ಹೋಗುವಾಗ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ರಾತ್ರಿ ಮಲಗುವಾಗ ಮತ್ತೊಂದು ಪರಿಹಾರ. ಇದನ್ನೆಲ್ಲನೂ ನಿಮಗೆ ಸಾಧ್ಯ ಆದರೆ ಮೂರೂ ಮಾಡ್ಕೊಳ್ಬಹುದು, ಇಲ್ಲ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಎಲ್ಲ ರೀತಿಯಲ್ಲೂ ನಿಮಗೆ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.